ಕಾಂತಾರ ಸಿನಿಮಾ ನೋಡಿದ್ರ?
ಯಾ.
ಹೇಗೆ ಅನಿಸ್ತು ನಿಮಗೆ?
ನಿಜವಾಗ್ಲೂ ಅದಕ್ಕೆ ವರ್ಡ್ಸ್ ಇಲ್ಲ ಬಿಡಿ. ನಾನು ಎಷ್ಟು ಹೇಳಿದ್ರು ಅದು ವರ್ಡ್ಸ್ ಅಲ್ಲಿ ಡಿಸ್ಕ್ರೈಬ್ ಮಾಡೋಕ್ಕಾಗಲ್ಲ. ನಾನು ಒಂದು ಮಾತು ಹೇಳ್ತೀನಿ, ನಾನು ಅತ್ಕೊಂಡು ಹೊರಗಡೆ ಬಂದಿದ್ದೀನಿ ಈ ಸಿನಿಮಾಯಿಂದ. ಕ್ಲೈಮ್ಯಾಕ್ಸ್ ಪೋರ್ಷನ್ ಅಂತೂ ಚಾಮುಂಡಿ ಅವತಾರ ಬಂದಿದ್ದು ಯಾರು ಎಕ್ಸ್ಪೆಕ್ಟ್, ಸಾರಿ, ಯಾರ್ಯಾರು ನೋಡಿಲ್ವಾ, I'm breaking it. Chamundi ಅವತಾರ ಬಂದಿರೋದು ನನಗೆ ಮನ್ಸಿಗೆ ತುಂಬಾನೇ ಟಚ್ ಆಯ್ತು. ಅದು ದಸರಾ ಹಬ್ಬದ ದಿನ, ವಿಜಯದಶಮಿ ದಿನ ಅದು ಬಂದಿರೋದು ನಂಗೆ ನಿಜವಾಗ್ಲೂ ಇಷ್ಟ ಆಯ್ತು. ಆ್ಯಂಡ್ ಒಂದು ದೊಡ್ಡ ನಮಸ್ಕಾರ ಅವ್ರಿಗೆ, ಎಲ್ಲ ಫುಲ್ ಟೀಮ್ಗೆ, ರಿಷಬ್ ಶೆಟ್ಟಿ ಸರ್ಗೆ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ, because really, really, really well done. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂತೂ ಗ್ಲೋಬಲ್ ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ. ಆ್ಯಂಡ್ ಯಾವುದೋ ಸಬ್ಜೆಕ್ಟ್ ಅಲ್ಲ, ನಮ್ಮ ತುಳುನಾಡಿನ ನಮ್ಮ ಡೆಮಿ ಗಾಡ್ಸ್ ಅಂತ ಏನು ಹೇಳ್ತೀವಿ, ನಮ್ಮ ದೈವನ ತೋರಿಸಿ ಅವರು ಆ ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ. ನಿಜವಾಗ್ಲೂ ಇದ್ರ ಬಗ್ಗೆ ನಂಗೆ ತುಂಬಾನೇ ಹೆಮ್ಮೆ ಇದೆ. ನಾನು ಈ ನಾಡಲ್ಲಿ ಹುಟ್ಟಿರೋದು ನನಗೆ ತುಂಬಾ ಹೆಮ್ಮೆ ಇದೆ. ಆ್ಯಂಡ್ ನನಗೂ ಆ ಥರ ಸಿನಿಮಾ ಮಾಡಬೇಕು ಅಂತ ಇನ್ನಷ್ಟು ಒಂದು ಮೋಟಿವೇಶನ್ ಸಿಗ್ತಾ ಇದೆ. ಸೊ ಎಸ್, ನಾನು ಅತ್ಕೊಂಡಿದ್ದೀನಿ ನಿಜವಾಗ್ಲೂ. ಸಿನಿಮಾ ನೋಡಿ, ರಿಷಬ್ ಶೆಟ್ಟಿ ಸರ್ ಅವರ ಆಕ್ಟಿಂಗ್ ನೋಡಿ ಅತ್ಕೊಂಡ್ಬಿಟ್ಟಿದ್ದೀನಿ ನಾನು. ಸೊ ಅಷ್ಟು ಇಷ್ಟ ಆಯ್ತು ನನಗೆ ಸಿನಿಮಾ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?